ಒಂದ್ಸರಿ ಒಂದು ಕ್ಲಾಸಲ್ಲಿ ಲೆಕ್ಚರರ್ಸ್ ಮತ್ತು ಸ್ಟೂಡೆಂಟ್ಸ್ ಕೂತಿರ್ತಾರೆ. ಲೆಕ್ಚರರ್ ಎದುರುಗಡೆ ಒಂದು ದೊಡ್ಡ ಗ್ಲಾಸ್ ಜಾರ್ ಇರುತ್ತೆ. ಅದ್ರ ಪಕ್ಕನೇ ದೊಡ್ಡ ದೊಡ್ಡ ಕಲ್ಲುಗಳಿರ್ತವೆ. ಲೆಕ್ಚರರ್ಸ್ ಆ ಕಲ್ಲನ್ನ ಎತ್ಕೊಂಡು ಗ್ಲಾಸ್ ಕಂಠದವರೆಗೂ ತುಂಬಿಸ್ಬಿಡ್ತಾರೆ. ಕೇಳ್ತಾರೆ ಸ್ಟೂಡೆಂಟ್ಸ್ಗೆ, ಈ ಗ್ಲಾಸ್ ಜಾರ್ ತುಂಬಿದ್ಯಾ ಅಂತ. ಸ್ಟೂಡೆಂಟ್ಸ್ ಹೇಳ್ತಾರೆ, ಹಾ ತುಂಬಿದೆ ಅಂತ. ಲೆಕ್ಚರರ್ ನಕ್ಬಿಟ್ಟು ಒಂದು ಸಣ್ಣ ಸಣ್ಣ ಕಲ್ಲುಗಳನ್ನ ತಗೊಂಡು ಅದು ಜಾರ್ಗೆ ಹಾಕ್ತಾರೆ, ಅಲ್ಲಾಡಿಸ್ತಾರೆ, ಕಲ್ಲುಗಳೆಲ್ಲ ಮಧ್ಯದಲ್ಲಿ ಹೋಗಿ ಕೂತ್ಕೊಳ್ತವೆ. ಕೇಳ್ತಾರೆ, ಈಗ ತುಂಬಿದ್ಯಾ ಜಾರು ಅಂತ. ಸ್ಟೂಡೆಂಟ್ಸ್ ಹೇಳ್ತಾರೆ, ಹಾ ಈಗ ತುಂಬಿದೆ ಅಂತ. ಲೆಕ್ಚರರ್ ಮತ್ತೆ ನಕ್ಬಿಟ್ಟು ಮರಳನ್ನ ಎತ್ಕೊಂಡು ಜಾರಿಗೆ ಹಾಕ್ತಾರೆ, ಅಲ್ಲಾಡಿಸ್ತಾರೆ, ಮರಳೆಲ್ಲ ಮಧ್ಯಕ್ಕೆ ಹೋಗಿ ಕೂತ್ಕೊಳ್ಳುತ್ತೆ. ಈಗ ತುಂಬಿದ್ಯಾ ಜಾರು ಅಂತಾರೆ. ಹಾ ಈಗ ತುಂಬಿದೆ ಅಂತ ಸ್ಟೂಡೆಂಟ್ಸ್ ಹೇಳ್ತಾರೆ. ಲೆಕ್ಚರರ್ ಮತ್ತೆ ನಕ್ಬಿಟ್ಟು ನೀರು ತಗೊಂಡು ಸುರಿತಾರೆ, ನೀರೆಲ್ಲ ಮಧ್ಯಕ್ಕೆ ಹೋಗಿ ಕೂತ್ಕೊಳ್ಳುತ್ತೆ. ಲೆಕ್ಚರ್ ಹೇಳ್ತಾರೆ, ಈ ಗ್ಲಾಸ್ ಜಾರ್ ಏನಿದೆ ಇದು ನಮ್ಮ ಜೀವನ. ಈ ದೊಡ್ಡ ದೊಡ್ಡ ಕಲ್ಲುಗಳೇನಿವೆ ಇದು ತುಂಬಾ ಮುಖ್ಯವಾದಂಥವು ನಮ್ಮ ಜೀವನದಲ್ಲಿ. ನಮ್ಮ ಆರೋಗ್ಯ, ನಮ್ಮ ಕುಟುಂಬ, ನಮಗಿರೋ ರಿಲೇಷನ್ಶಿಪ್ಸ್ ಆಗಿರ್ಬೋದು. ಈ ಸಣ್ಣ ಸಣ್ಣ ಕಲ್ಲುಗಳೇನಿವೆ ಅವೆಲ್ಲ ಮುಖ್ಯವಾದಂಥವೆ, ಆದರೆ ಅವಿಲ್ಲದೇನೂ ಜೀವನ ನಡೆಯುತ್ತೆ. ನಮ್ಮ ಕೆಲಸ, ನಮ್ಮ ಮನೆ, ಇಂಥವು. ಈ ಮರಳು ನೀರು ಎಲ್ಲ ಏನಿದೆ ಇವೆಲ್ಲ ಬೇಕಾಗದೇ ಇರುವಂಥವು ಜಸ್ಟ್ ಡಿಸ್ಟ್ರಾಕ್ಷನ್ಸ್. ಅಂದರೆ ಈ ನಾವು ಸ್ಕ್ರಾಲ್ ಮಾಡೋ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ನಾವು ಹೋಗೋ ಮೂವಿಗಳಾಗಿರ್ಬೋದು, ಇಂಥವು. ಯಾವತ್ತು ಈ ಜೀವನ ಅನ್ನೋ ಗ್ಲಾಸ್ ಜಾರಲ್ಲಿ ಫಸ್ಟ್ ಮರಳನ್ನ ತುಂಬಿಸ್ಬಿಡ್ತೀವಿ, ಆಗ ದೊಡ್ಡ ಕಲ್ಲು ಸಣ್ಣ ಕಲ್ಲುಗಳಿಗೆ ಜಾಗ ಇರೋದೇ ಇಲ್ಲ. ಅದಕ್ಕೆ ಯಾವತ್ತು ಫಸ್ಟ್ ದೊಡ್ಡ ಕಲ್ಲುಗಳನ್ನ ತುಂಬಿಸ್ಬೇಕು, ಆಗ ಸಣ್ಣ ಕಲ್ಲು, ಮರಳು, ನೀರು ಎಲ್ಲದಕ್ಕೂ ಜಾಗ ಇರುತ್ತೆ. ನೀವು ನಿಮ್ಮ ಜೀವನದಲ್ಲಿ ದೊಡ್ಡ ಕಲ್ಲುಗಳನ್ನ ಮೊದಲನ್ನ ತುಂಬಿಸ್ತಾ ಇದ್ದೀರಾ ಅಥವಾ ಮೊದಲು ಮರಳನ್ನ ತುಂಬಿಸ್ತಾ ಇದ್ದೀರಾ? ಯೋಚನೆ ಮಾಡಿ.